Hi guys, Chinki ಚಾನಲ್ಗೆ ಸ್ವಾಗತ.
Hello monkey ಚಾನಲ್ಗೆ ಸ್ವಾಗತ. ಸೊ ತುಂಬಾ ದಿನ ಆಯ್ತು ನಾವು ವಿಡಿಯೋಸ್ ಮಾಡಕ್ಕೆ ಸ್ಟಾಪ್ ಮಾಡಿ, because ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ನಮ್ಮ ಚಾನಲ್ ಅಲ್ಲಿ ನಡೀತು.
ಏನಪ್ಪಾ ಅಂತಂದ್ರೆ ನಮ್ಮ ಚಾನಲು ಸ್ವಲ್ಪ ಕೆಲವೊಂದು ವಿಡಿಯೋಸು ಕಾಪಿರೈಟ್ ಆಗಿ ಡಿಲೀಟ್ ಕೂಡ ಆಗಿತ್ತು. ಅದು ಸ್ವಲ್ಪ ನಮಗೂ ಕೂಡ ಬೇಜಾರಾಯ್ತು. ಯಾಕೆ ಕಾಪಿರೈಟ್ ಆಯ್ತು ಅಂತಂದ್ರೆ
because ನಾವು ಒಂದಷ್ಟು ವಿಡಿಯೋಸ್ ನೀವು ನೋಡಿರ್ತೀರಾ, ನಾವು ಮಾತಾಡಿದೀವಿ, ಬಟ್ ಫ್ರಂಟ್ ಫುಲ್ಲು ಬಿಗ್ ಬಾಸ್ನ ಸ್ಕ್ರೀನ್ ಶಾಟ್ಸ್ನ ನಾವು ಯೂಸ್ ಮಾಡಿ ವಿಡಿಯೋಸ್ ಮಾಡಿದ್ವಿ. ಅಂಡ್ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಇತ್ತು. ಅಂಡ್ ಕೆಲವೊಂದು ದಿನ ಗೀತಾ ಅವ್ರು ಅವೈಲಬಲ್ ಇಲ್ದಿದ್ದಾಗ ನಾವು ಆ ಪ್ರಯತ್ನ ಮಾಡಿದ್ದುಂಟು. ಅದು ಆಕ್ಚುಲಿ ತಪ್ಪು, because ಅದು ಚಾನೆಲ್ನ ಒಂದು ಪ್ರೈವೇಟ್ ಪ್ರಾಪರ್ಟಿ ಅಂಡ್ ಅದಕ್ಕೆ ನಾವು ಏನು ಪರ್ಮಿಷನ್ ಇಲ್ಲದೆ ಯೂಸ್ ಮಾಡೋ ಹಾಗಿಲ್ಲ.
ಹೌದು,
ಸೊ ಅದರಿಂದ ನಮ್ಮ ಚಾನೆಲ್ ಮೇಲೆ ಕಾಪಿರೈಟ್ ಸ್ಟ್ರೈಕ್ ಆಯ್ತು.
ಅಂಡ್ ಅದಕ್ಕೆ ನಮಗೆ ವಾರ್ನಿಂಗ್ ಕೂಡ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಯಾವುದೇ ಒಂದು ಫೋಟೋನ ತುಂಬಾ ಯೂಸ್ ಮಾಡಿದ್ರೆ ನಮ್ದು ಚಾನೆಲ್ನ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ನಾವು ಇನ್ ಯಾವುದೇ ಕಾರಣಕ್ಕೂ ಫೋಟೋಸ್ನ ಎಲ್ಲೂ ಯೂಸ್ ಮಾಡಕ್ ಹೋಗಲ್ಲ.
ಅಂಡ್ ಇದರಿಂದ ನಮಗೂ ಒಂಚೂರು ನೆಕ್ಸ್ಟ್ ಹೆಂಗಪ್ಪ ತಗೊಂಡೋಗೋದು, ಈ ರೀತಿ ಎಲ್ಲ ಆದ್ರೆ ಚಾನೆಲ್ ಕಳ್ಕೊಳ್ಳುವಂತ ಒಂದು ಸಿಚುವೇಶನ್ ಕೂಡ ಬರುತ್ತೆ ಅನ್ನೋ ಭಯದಲ್ಲಿ ಒಂದು 2 ಡೇಸ್ ನಾವು ಯೋಚನೆ ಮಾಡ್ತಾ ಇದ್ವಿ. ಅಂಡ್
ಹೇಗೆ ಈ ವಿಡಿಯೋಸ್ನ ತಗೊಂಡೋಗೋದು, ಹೆಂಗೆ ನೆಕ್ಸ್ಟ್ ನಾವು ಪ್ರಿಪೇರ್ ಆಗಿ ಮಾಡೋದು ಅಂತ ನಾವು ತಗೊಂಡು, ಸೊ ಇವಾಗ ನಾವಿಬ್ರು ಬ್ಯಾಕ್ ಆಗಿದ್ದೀವಿ ನಿಮ್ ಮುಂದೆ.
ಎಸ್, ಇನ್ಮೇಲಿಂದ ಇದೇ ಫಾರ್ಮ್ಯಾಟ್ ಅಲ್ಲಿ ನಾವು ಕಂಟಿನ್ಯೂ ಮಾಡ್ತೀವಿ. ನಮ್ಗೆ ಎಷ್ಟಾಗುತ್ತೋ ಅಷ್ಟು ನಿಮ್ಗೆ ಬಿಗ್ ಬಾಸ್ ನ ಇನ್ಫಾರ್ಮೇಶನ್ ಸಮೇತ ಬರ್ತೀವಿ, ರಿವ್ಯೂಸ್ ಜೊತೆಗೆ ಬರ್ತೀವಿ. ಹೋಪ್ ನೀವೆಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ.
ಸೊ ಇದೇ ತರ ನಮ್ಗೆ ಇಷ್ಟ ದಿವಸ ಹೆಂಗೆ ಸಪೋರ್ಟ್ ಮಾಡ್ತಿರೋ, ಇನ್ಮೇಲೆ ಹಿಂಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಾರದ ಬಿಗ್ ಬಾಸ್
ಬಿಗ್ ಬಾಸ್ ನ ಕತೆ, ಈ ವಾರದ ಕತೆ ಕಿಚ್ಚನ ಜೊತೆಯ ಎಪಿಸೋಡ್ ರಿವ್ಯೂ 2 ದಿನದ್ದು ತಗೊಂಡ್ಬರ್ತಾ ಇದೀವಿ. ಸೊ let's get in, ಎಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ಬನ್ನಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಅಂಡ್ ಆಸ್ ಯೂಶುವಲ್ ನಮ್ಮ ಸುದೀಪ್ ಸರ್ ಅವರು ತುಂಬಾ ಡ್ಯಾಶಿಂಗ್ ಆಗಿ ಕಾಣ್ತಿರ್ತಾರೆ. ಅಂಡ್ ಅವ್ರು ಬರ್ತಾರೆ. ಅಂಡ್ ಆಸ್ ಯೂಶುವಲ್ ಹಿಂದಿನ ದಿನ ಏನಾಯ್ತು, ಏನ್ ನಡೀತು ಮನೆಯಲ್ಲಿ ಅನ್ನೋದನ್ನ ವಿಟಿ ಮುಖಾಂತರ ತೋರಿಸ್ತಾರೆ.
ಇಂದಿನ ದಿನ ಏನಾಯ್ತು ಅಂದ್ರೆ ಅಲ್ಲಿ ಎರಡು ವಿಚಾರ ಮೇನ್ ಆಗಿ ಕಾಣುತ್ತೆ. ಮೊದಲನೇದೇನಪ್ಪಾ ಅಂದ್ರೆ ಮೋಕ್ಷಿತ ಅವ್ರಿಗೆ ಒಂದು ರಿಯಲೈಸೇಷನ್ಸ್ ಆಗುತ್ತೆ. ಏನ್ ರಿಯಲೈಸೇಷನ್ಸ್ ಅಂತ ಅಂದ್ರೆ ಮಂಜಣ್ಣ ಹಾಗೂ ಗೌತಮಿ ಅವ್ರ ಮಧ್ಯೆ ನನ್ಗೆ ಯಾವುದೇ ಪ್ರಿಯಾರಿಟಿ ಇಲ್ಲ, ಜಸ್ಟ್ ನಾನಲ್ಲಿ ಒಂದು ಪರ್ಸನ್ ಆಗಿ ಕೂತಿರ್ತೀನಿ ಹೊರತು ನನ್ಗೆ ಪ್ರಿಯಾರಿಟಿ ಸಿಗ್ತಿಲ್ಲ ಅನ್ನೋದನ್ನ ಹೈಲೈಟ್ ಆಗಿ ಬರುತ್ತೆ.
ಅಂಡ್ ಇದು ಸತ್ಯ ಕೂಡ, because ನಮಗೂ ಕೂಡ ನೋಡೋರ್ಗೆ ಅನ್ಸುತ್ತೆ, ಯಾವುದೇ ಒಂದು ಉತ್ತಮ ಅಥವಾ ಇದಕ್ಕೆ ಕೊಡ್ಬೇಕಾದ್ರೂ ಮಂಜಣ್ಣ ಅವ್ರು ಗೌತಮ್ ಹೆಸರು ತಗೋತಾರೆ, ಗೌತಮಿ ಅವ್ರು ಮಂಜಣ್ಣನ ಹೆಸರು ತಗೋತಾರೆ. ಮೋಕ್ಷಿತಾ ಅವ್ರಿಗೆ ಇದುವರೆಗೂ ರೆಕಗ್ನಿಷನ್ ಅಲ್ಲಿ ಅವ್ರು ಯಾವತ್ತೂ ಕೊಟ್ಟೇ ಇಲ್ಲ.
ಅಂಡ್ ಇದನ್ನ ಅವರು ಶಿಶಿರ್ ಹತ್ರ ಹಂಚ್ಕೊಂತಿರ್ತಾರೆ. ಅಂಡ್ ಏನಪ್ಪಾ ಅಂತಂದ್ರೆ ಹೌದು, ಆಬ್ವಿಯಸ್ಲಿ ಯಾವುದೇ ಒಂದು ಟಾಸ್ಕ್ ಆಗ್ಲಿ, ಇಲ್ಲ ಉತ್ತಮ ಆಗ್ಲಿ, ಅಥವಾ ಏನಾದ್ರು ಉಸ್ತುವಾರಿ ಕೊಡ್ಬೇಕು ಅಂದ್ರೆ ಮಂಜಣ್ಣ ಅವರು ಗೌತಮಿ ಅವ್ರಿಗೆ ಕೊಡ್ತಾರೆ, ಗೌತಮಿ ಅವರು ಮಂಜಣ್ಣ ಅವ್ರಿಗೆ ಕೊಡ್ತಾರೆ. ಬಟ್ ಇಲ್ಲಿ ಮೋಕ್ಷಿತ ಅವ್ರನ್ನ ಯಾರು ಕೂಡ ಅಬ್ಸರ್ವ್ ಮಾಡಲ್ಲ ಅಂಡ್ ಹೈಲೈಟ್ ಕೂಡ ಮಾಡ್ಕೊಳಲ್ಲ.
ಅಂಡ್ ಇದರಿಂದ ಎಲ್ಲೋ ಮೋಕ್ಷಿತ್ ಅವ್ರಿಗೆ ಆಕ್ಚುಲಿ ನೆಗೆಟಿವ್ ಆಗ್ತದೆ, because ಆ ಗುಂಪಲ್ಲಿ ಇರ್ತಾರೆ, ಅವ್ರು ಕೂಡ ಅವ್ರನ್ನ ಕನ್ಸಿಡರ್ ಮಾಡಲ್ಲ. ಈ ಗುಂಪಿನ ಹೊರಗಿನವ್ರು ಆಬ್ವಿಯಸ್ಲಿ ಕನ್ಸಿಡರ್ ಮಾಡಲ್ಲ, because ಅವ್ರು ಅವ್ರ ಜೊತೆ ಸೇರ್ತಾ ಇಲ್ಲ.
ಹೌದು.
ಇದರಿಂದ ಎಲ್ಲೋ ಮೋಕ್ಷಿತ ಅವ್ರಿಗೆ ಸ್ವಲ್ಪ ಅಲ್ಲಿ ಮನೆಯಲ್ಲಿ ಗ್ರಾಫ್ ಡೌನ್ ಆಗ್ತಿತ್ತು ಅನ್ನೋದು ನಮ್ಮೆಲ್ರಿಗೂ ಅನ್ಸಿತ್ತು. ಅಂಡ್ ಆ ಗುಂಪಿಂದ ಹೊರಗೆ ಬಂದ್ರೆ ಅವರು ಲೆವೆಲ್, ಆಟದ ಲೆವೆಲ್ ಇನ್ನೂ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ ಅನ್ನೋದು ನಮ್ಮೆಲ್ಲರ ಅನಿಸಿಕೆ.
ಅಂಡ್ ಅವ್ರ ಆ ಗುಂಪಿಂದ ಹೊರಗ್ ಬಂದ್ರೆ ಅವ್ರದ್ದು ಟಾಸ್ಕ್ ಏನಿದೆ, ಅವ್ರದ್ದು ಪ್ರಿಯಾರಿಟಿ ಏನಿದೆ, ಅವ್ರು ಹೆಂಗ್ ಆಡ್ತಾರೆ ಅಂತ ಜನಗಳಿಗೂ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಈ ರಿಯಲೈಸೇಷನ್ ಆಗಿದ್ದು ತುಂಬಾನೇ ಒಳ್ಳೇದು ಅಂತ ನನಗೆ ಫೀಲ್ ಆಯ್ತು. ಅಂಡ್ ಮುಂದಿನ ದಿನಗಳಲ್ಲಿ ನೋಡೋಣ ಮೋಕ್ಷಿತ ಅವರು ಯಾವ ತರ ಸ್ಟ್ಯಾಂಡ್ ತಗೊಂತಾರೆ ಎಲ್ಲಾ ಟಾಸ್ಕ್ ಅಲ್ಲೂ ಅಂತ.
ಹೌದು, ಮೋಕ್ಷಿತ್ ಅವ್ರಿಗೆ ಆಲ್ the best. Actually ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಮಾತಾಡೋ ಕಡೆ ಮಾತಾಡ್ತಿದ್ದಾರೆ ಅಂಡ್ ಆಟನೂ ಚೆನ್ನಾಗಿ ಆಡ್ತಿದ್ದಾರೆ.
ಹೌದು.
ಸ್ವಲ್ಪ ಈ ಪಾಸಿಟಿವಿಟಿ ನೆಗೆಟಿವಿಟಿ ಮಧ್ಯೆ ಸಿಗಾಕೊಂಡ್ಬಿಟ್ಟು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಹೋಪ್ ಅವ್ರು ಹೊರಗೆ ಬರ್ಲಿ. ಅಂಡ್
ಇನ್ನೊಂದು ಪಾಸಿಟಿವಿಟಿ ನೆಗೆಟಿವಿಟಿ ಓಕೆ, ಬಟ್ ಅಲ್ಲಿ ಫ್ರೆಂಡ್ಶಿಪ್ ಅನ್ನೋದು ಒಂದು ತುಂಬಾ ತಲೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ನನಗನ್ಸಿತ್ತು ಇಷ್ಟು ದಿವಸ. ಅಂಡ್ ರಿಯಲೈಸೇಷನ್ ಆಗಿದ್ದು ಗುಡ್.
ಹೌದು. ಸೊ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಅದು ನಮ್ಮ ಚೈತ್ರ ಕುಂದಾಪುರ ಅವ್ರದ್ದು. ನಮ್ಮೆಲ್ಲರಿಗೂ ಗೊತ್ತು, ಹಿಂದಿನ ದಿನ ಈ ಉತ್ತಮ ಕಳಪೆ ಅನ್ನೋ ಸೆಷನ್ಗಿಂತ ಮುಂಚೆ ಚೈತ್ರ ಕುಂದಾಪುರ ಅವ್ರಿಗೆ ಸಡನ್ ಆಗಿ ಆರೋಗ್ಯ ಸಮಸ್ಯೆ ಕಾಣುತ್ತೆ ಅಂಡ್ ಅವರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ ಬಿಗ್ ಬಾಸ್ ಅವರು. ಬಟ್ ಅದು ಅವರು ಈ ನೆಕ್ಸ್ಟ್ ಡೇ ಮಾರ್ನಿಂಗ್ ವಾಪಸ್ ಬರ್ತಾರೆ ಮನೆಗೆ. ಅಂಡ್ ಬಂದ ಮೇಲಿಂದ ಅವರು ಜಸ್ಟ್ ಆರೋಗ್ಯ ಸರಿ ಮಾಡ್ಕೊಂಡ್ ಬರಲ್ಲ, ಹೊರಗಿಂದ ಕೆಲವೊಂದಷ್ಟು ವಿಚಾರಗಳನ್ನು ಕೂಡ ಮನೆಗೆ ತಗೊಂಡ್ಬರ್ತಾರೆ.
ಅಂಡ್ ಆ ವಿಚಾರಗಳನ್ನ ಮನೆಯವ್ರಿಗೆ ಎಲ್ಲರಿಗೂ ಸ್ಪ್ರೆಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಮೊದಲನೇ ಫಸ್ಟು ನಾರ್ಮಲ್ ಆಗಿ ಹೇಳಕ್ ಟ್ರೈ ಮಾಡ್ತಾರೆ ಅಂಡ್ ಅದನ್ನ ನೆಕ್ಸ್ಟ್ ಪಂಚತಂತ್ರ ಕತೆ ತರ ಮಾಡಿ ಹೇಳಕ್ ಟ್ರೈ ಮಾಡ್ತಾರೆ. ಸೊ ಇದು ಹೆಂಗೆ ಮನೇಲಿರೋ ಕಂಟೆಸ್ಟೆಂಟ್ಗೆಲ್ಲ ಫುಲ್ ಮ್ಯಾನಿಪುಲೇಟ್ ಆಗ್ಬಿಟ್ಟಿರ್ತಾರೆ. ಹೌದಾ, ನಾವ್ ಈ ತರ ಕಾಣಿಸ್ತಿದ್ದೇವೆ ಹೊರಗಡೆ, ಒಳಗಡೆ ಇರೋರ್ಗೆಲ್ಲರಿಗೂ ಕ್ಯೂರಿಯಾಸಿಟಿ, ನನ್ ಬಗ್ಗೆ ಯಾರು ಹೇಳಿದ್ರು, ನನ್ ಬಗ್ಗೆ ಏನ್ ಹೇಳಿದ್ರು, ಹೊರಗಡೆ ನನ್ ಬಗ್ಗೆ ಏನಿದೆ. ಸೊ ಇದು ಸ್ವಲ್ಪ ಚೈತ್ರ ಅವರು ಮಾಡಿದ್ದು ತುಂಬಾನೇ ಸರಿ ಇಲ್ಲ ಅಂತ ನನ್ಗೆ ಫೀಲ್ ಆಯ್ತು.
ಅಂಡ್ ಅವರು ಬರೀ ಹೊರಗಿನ ಒಪಿನಿಯನ್ ತಂದ್ರ ಅಥವಾ ಅವ್ರಿಗೆ ಮನ್ಸಲ್ಲಿ ಇದ್ದಂತ ಒಪಿನಿಯನ್ಗಳನ್ನ ಮ್ಯಾನಿಪುಲೇಟ್ ಮಾಡಿ ಹೊರಗಿಂದ ಬಂದಿದ್ದು ಅನ್ನೋ ತರ ಕೊಟ್ರ ಗೊತ್ತಿಲ್ಲ. ಬಟ್ ಅಲ್ಲಿ ತುಂಬಾ ಜನಕ್ಕೆ ಆಲ್ರೆಡಿ ಇದ್ದಂತ ಒಂದು ಕಾನ್ಫಿಡೆನ್ಸ್ ಡೌನ್ ಆಗಿದಂತೂ ಸತ್ಯ. ತ್ರಿವಿಕ್ರಮ್ ಅವರಾಗ್ಲಿ, ಧನರಾಜ್ ಅವರಾಗ್ಲಿ, ಅಥವಾ ಮಂಜಣ್ಣ ಅವರಾಗ್ಲಿ, ಕೆಲವೊಬ್ರು ಶಿಶಿರ್ ಅವ್ರಿಗೆ, ಇವರೆಲ್ರಿಗೂ ಹಿಂಗಂತಾರೆ, ನಿಂದೆ ನೀನ್ ಯಾರಿಗೂ ಲೆಕ್ಕಕ್ಕಿಲ್ಲ ಅನ್ನೋ ತರ ಹೇಳ್ತಾರೆ. ಧನರಾಜ್ಗಂತೂ
ಹಿಂಗಂದ್ರೆ ಹೈ ಓಕೆ ಇದಾರೆ ಫಿನಾಲಿಗೆ ಹೋಗ್ತಾರೆ ಅಂತ, ಹಿಂಗಂದ್ರೆ ಓಕೆ ಓಕೆ ಇದಾರೆ ಅಂತ, ಹಿಂಗಂದ್ರೆ ಫುಲ್ ಡೌನ್ ಇದಾರೆ ಅಂತ.
ಸೊ ಧನರಾಜ್ ಅಂತೂ ನಾನು ಈ ವಾರ ನಾನೇ ಮನೆಗೆ ಹೋಗೋದು ಅನ್ನೋ ರೇಂಜ್ ಫಿಕ್ಸ್ ಆಗ್ಬಿಟ್ಟಿದ್ರು ಚೈತ್ರ ಅವ್ರು ಕೊಟ್ಟಂತ ಫೀಡ್ಬ್ಯಾಕ್ ಇಂದ.
ಅಂಡ್ ಇದಕ್ಕೆ ನಮ್ಮ ಹನುಮಂತ್ ಅವರು ತುಂಬಾನೇ ಸಖತ್ತಾಗಿ ಉತ್ತರ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ ಅವ್ರು ಬಂದು ಹುಳ ಬಿಟ್ರು, ಮನೆಯಲ್ಲಿರೋರೆಲ್ಲರೂ ಹುಳ ಬಿಡ್ಸ್ಕೊಂಡ್ರು.
ಅಂಡ್ ಇದು ಎಲ್ಲ VT ಎಲ್ಲ ಮುಗಿದ್ಮೇಲೆ ಆಸ್ ಯೂಶುವಲ್ ನಮ್ಮ ವಾರದ ಕತೆ ಸ್ಟಾರ್ಟ್ ಆಗುತ್ತೆ. ಅಂಡ್ ಸುದೀಪ್ ಸರ್ ಎಲ್ರಿಗೂ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಅಡ್ರೆಸ್ ಮಾಡ್ತಾರೆ.
ಮೊದಲನೇದಾಗಿ ಸುದೀಪ್ ಸರ್ ಹೋಗೋದೇ ಚೈತ್ರ ಅವ್ರ ಹತ್ರ. ಚೈತ್ರ ಅವ್ರನ್ನ ಆರೋಗ್ಯ ಎಲ್ಲ ಕೇಳ್ತಾರೆ, ಎಲ್ಲ ಆರಾಮಿದ್ದಾರೆ ಅಂತೆಲ್ಲ ಕೇಳ್ತಾರೆ. ಅಂಡ್ ನೆಕ್ಸ್ಟ್ ಅವರು ನೆಕ್ಸ್ಟ್ ಟಾಪಿಕ್ ತಗೊಳೋದೇ ಹೇಗಿತ್ತು ಹಾಸ್ಪಿಟ್ಲಲ್ಲಿ ಅಂತೆಲ್ಲ ಕೇಳಿದಾಗ ಚೈತ್ರ ಅವರು ಹಾಗೆ ಸ್ವಲ್ಪ ಪ್ಯಾನಿಕ್ ಆಗಿದ್ರು ಅಂತ ನಮ್ಗೆಲ್ಲ ಫೀಲ್ ಆಯ್ತು. ಸ್ವಲ್ಪ ಅವರು ಶಿವರಿಂಗ್ ಆಗ್ತಿದ್ರು ಮಾತುಕತೆಯಲ್ಲಿ. ಅಂಡ್ ಆ ಟಾಪಿಕ್ ಮಾತ್ರ ಸುದೀಪ್ ಸರ್ ಅವರು ತುಂಬಾ ಸಖತ್ತಾಗಿ ನಡೆಸ್ಕೊಟ್ರು. ಅಂಡ್
ಅಂಡ್ ಎಲ್ಲ ಒಂದ್ ಕಡೆ ಚೈತ್ರ ಅವರು ಇಲ್ಲಿ ಅವರು ಡಿಫೆಂಡ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಸ್ಟಾರ್ಟಿಂಗ್ ಇಂದಾನೆ.
ಹೌದು
ಇಲ್ಲ ಕೇಳ್ತಾರೆ ಸುದೀಪ್ ಸರ್, ನಿಮಗೆ ಹೊರಗಿನ ಒಪಿನಿಯನ್ ಆಕ್ಚುಲಿ ಕೊಟ್ಟಿದ್ ಯಾರು, ಅಲ್ಲಿನ ಡಾಕ್ಟರ್ಸ್ ಕೊಟ್ರ ನರ್ಸ್ ಕೊಟ್ರ ಅಂತೆಲ್ಲ. ಅವರು ಇಲ್ಲ ನಾನು ಡಾಕ್ಟರ್ಸ್ ಕೊಟ್ರು ಅಂತೆಲ್ಲ ಹೇಳ್ತಾರೆ. ಅವಾಗ ಸುದೀಪ್ ಸರ್ ಕ್ಲೀನ್ ಆಗಿ ಒಂದ್ ಮೆನ್ಷನ್ ಮಾಡ್ತಾರೆ, ಅಲ್ಲಿ ನೀವು ಒಂದ್ಸತಿ ನೀವು ಹೊರಗಡೆ ಹೋದ್ರೆ ನಮ್ಮ ಬಿಗ್ ಬಾಸ್ ತಂಡದಿಂದ ಒಬ್ರು ನಿಮ್ಗೆ ಯಾವಾಗಲೂ ಜೊತೆಗಿರ್ತಾರೆ. ಅಂಡ್ ಅವ್ರ ಹೆಸರು ವರ್ಷಿಣಿ ಅಂತಾನು ಮೆನ್ಷನ್ ಮಾಡ್ತಾರೆ.
ಹೌದು.
ಅಂಡ್ ಅವರು ನಿಮ್ನ ಅಲ್ಲಿ ಹೋಗಿ ವಾಪಸ್ ಬರುವ ನಿಮ್ ಜೊತೆಗೆ ಇರ್ತಾರೆ. ಈ ಮಧ್ಯದಲ್ಲಿ ನೀವು ಅವ್ರಿಗೆ ಗೊತ್ತಿಲ್ದಂಗೆ ಡಾಕ್ಟರ್ ಹತ್ರ ಯಾವಾಗ ಮಾತಾಡಿದ್ರಿ, ನಿಮ್ಗೆ ಜ್ಞಾನ ಬಂದ ಮೇಲೆ ಎಷ್ಟೊತ್ತಾದ್ಮೇಲೆ ಮಾತಾಡಿ, ಈ ತರ ಕ್ರಾಸ್ ಕ್ವಶನ್ಸ್ ತುಂಬಾ ಮಾಡ್ತಾರೆ.
ಅಂಡ್ ಚೈತ್ರ ಅವರು ಅದನ್ನ ಹೇಳಕ್ಕೆ ರೆಡಿ ಇರಲ್ಲ, ಬಟ್ ತುಂಬಾ ಹೊತ್ತು ಇದನ್ನ ಕೇಳ್ತಿದ್ರು ಅನ್ನೋ ಕಾರಣಕ್ಕೋಸ್ಕರ ಹೇಳಿದ್ರು ಅಂತ ನನಗೆ ಫೀಲ್ ಆಯ್ತು. ಚೈತ್ರ ಅವ್ರು ಹೇಳ್ತಾರೆ, ಇಲ್ಲ ಅವರು ಮೆಡಿಸನ್ ಏನೋ ತಗೊಂಬರಕ್ ಹೋಗಿದ್ರು, ಆ ಗ್ಯಾಪ್ ಅಲ್ಲಿ ನಾನು ಮಾತಾಡ್ತಿದ್ದೆ ಅಂತ ಹೇಳ್ತಾರೆ. ಬಟ್ ಅವ್ರ ಹತ್ರ ಹೇಳುವಾಗ ಸುದೀಪ್ ಸರ್ ಅವ್ರಿಗೆ ಕ್ರಾಸ್ ಕ್ವಶನ್ ಕೇಳ್ತಾ ಇರ್ತಾರೆ. ಮುಂಚೆ ಹೇಳಿದ್ರಿ ಇದು ವರ್ಷಿಣಿ ಅವ್ರು ಅಲ್ಲೇ ಇದ್ದಾಗ ನಾನು ಟಾಪಿಕ್ ತೆಗ್ದಿದ್ದೆ ಅಂತ ಹೇಳಿದ್ರಿ, ಇವಾಗ ನೋಡಿದ್ರೆ ಅವ್ರು ಮೆಡಿಸನ್ ತಗೊಂಬರಕ್ ಹೋಗಿದ್ದಾರೆ, ಅವಾಗ ಮಾತಾಡ್ದೆ ಅಂತ ಹೇಳ್ತಾ ಇದ್ದೀರಾ, ಯಾವ್ದು ಕರೆಕ್ಟ್ ಅಂತ ಕೇಳ್ತಾರೆ. ಅಂಡ್ ಅದಕ್ಕೆ ಒಂದು ಕ್ಲಾರಿಟಿ ಅಂತೂ ತುಂಬಾ ಸಕ್ಕದಾಗಿ ಕೊಡಿಸ್ತಾರೆ ಸುದೀಪ್ ಸರ್ ಎಲ್ಲಾ ಜನಗಳಿಗೂ.
ಅಂಡ್ ಇನ್ನೊಂದು ಏನಪ್ಪಾ ಅಂತಂದ್ರೆ ಅಲ್ಲಿ ಬೇರೆಯವ್ರು ಮಾತಾಡ್ಬೇಕಾದ್ರೆ ಸಡನ್ ಆಗಿ ಚೈತ್ರ ಅವ್ರ ಮಧ್ಯದಲ್ಲೇ ಉತ್ತರ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ.
ಹೌದು.
ಇಲ್ಲ ಇಲ್ಲ ನಾನು ಆ ರೀತಿ ಹೇಳಿಲ್ಲ, ಇಲ್ಲ ಇಲ್ಲ ನಾನು ಈ ರೀತಿ ಹೇಳಿಲ್ಲ ಅವ್ರಿಗೆ ಅಂತ ಅಲ್ಲೇ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಸೊ ಈ ಟೈಮಲ್ಲಿ
ಸುದೀಪ್ ಸರ್ ಹೇಳಿರ್ತಾರೆ, ಯಾರೇ ಮಾತಾಡ್ಬೇಕಂದ್ರು ಕೈ ಎತ್ತಿ ನಾನು ಅವಕಾಶ ಕೊಡ್ತೀನಿ ಅಂತ. ಯಾವಾಗ ಅವ್ರು ಈ ರೀತಿ ಮಾಡ್ತಾರೆ, ಸುದೀಪ್ ಸರ್ ಅವ್ರಿಗೆ ಪಿತ್ತ ಫುಲ್ ನೆತ್ತಿಗೆ ಇರುತ್ತೆ. ಅಂಡ್ ಅಲ್ಲೇನೆ ಸಕ್ಕದಾಗಿ ಬೈತಾರೆ ಚೈತ್ರ ಅವ್ರಿಗೆ,
ಅವ್ರು ಹೇಳ್ತಾರೆ, ನಾನು ಇಲ್ಲಿದ್ದೀನಿ ಅಲ್ವಾ, ನಾನು ಇಲ್ಲಿ ಮಾತಾಡ್ತೀನಿ, ಎಲ್ಲಾರ ಹತ್ರನೂ ಬಂದು ನಾನು ಅಡ್ರೆಸ್ ಮಾಡ್ತೀನಿ, ಯಾಕೆ ನೀವು ಪದೇ ಪದೇ ಹಿಂಗೆ ಹಿಂಗೆ ಕೈ ಎತ್ತಾನೆ ಇರ್ತೀರ, ಇವಾಗ ನಿಮ್ಮ ಹತ್ರ ಇಷ್ಟೊತ್ತು ಮಾತಾಡ್ದೆ ಅಲ್ಲ, ಬೇರೆಯವ್ರ ಒಪಿನಿಯನ್ ಕೇಳಬೇಕು, ಇಟ್ಕೊಳ್ಳಿ, ಇಲ್ಲಾಂದ್ರೆ ನೀವೇ ಮಾತಾಡಿ, ನಾನು ಮಾತಾಡಲ್ಲ ಅಂತ ತುಂಬಾ ಕೋಪದಲ್ಲಿದ್ರು. ಅಂಡ್ ಆ ಕೋಪ ಮಾಡ್ಕೊಂಡಿದ್ದಕ್ಕೂ ಸಹ ಸುದೀಪ್ ಸರ್ ಚೈತ್ರ ಅವ್ರಿಗೆ ಸಾರಿ ಸಹ ಕೇಳಿದ್ರು. ಬಟ್ ಆ ಸಾರಿ ಚೈತ್ರ ಅವ್ರಿಗೆ ಏನಂತ,
ಕಿವಿಗ್ ಬೀಳ್ಲಿಲ್ಲ ಅಂತ ಅನ್ಸುತ್ತೆ. Because ಸಾರಿ ಕೇಳಿದ್ರು ಕೂಡ ಅವರು ಇನ್ನ ನಾನು ಹೇಳಿದ ಪಾಯಿಂಟ್ಗಳೆಲ್ಲ ಕರೆಕ್ಟು, ನಾನು ಈ ರೀತಿ ಹೇಳ್ದೆ ಆ ರೀತಿ ಹೇಳ್ದೆ ಅಂತ ಡಿಫೆನ್ಸಿವ್ ಅಲ್ಲಿ ಮಾತಾಡ್ತಿದ್ರೆ ಹೊರತು ಸರ್ ಸಾರಿ ಕೇಳಿದ್ರು ಇಲ್ಲ ಸರ್ ಅಗತ್ಯ ಇಲ್ಲ.
ಹೌದು ಸರ್ ಸಾರಿ ಕೇಳಿದ್ದಕ್ಕೆ ರೆಸ್ಪೆಕ್ಟೇ ಕೊಟ್ಟಿಲ್ಲ ಅವರು.
ಆ ವಿಷಯದಲ್ಲೇ ಇರ್ಲಿಲ್ಲ ಅಂತ ಅವ್ರು ಹೇಳ್ತಾರೆ. ನನ್ನ ಸಾರಿಗೆ ನೀವು ಬೆಲೆ ಕೊಟ್ಟಿಲ್ಲ ಅಥವಾ ಆ ಮಾತಿಗೆ ನೀವು ಸ್ಪಂದಿಸ್ತಾ ಇಲ್ಲ, ಸೊ ಇನ್ಮೇಲಿಂದ ನಾನು ನಿಮ್ ವಿಷಯನ ಎಷ್ಟು ಬೇಕೋ ಅಷ್ಟೇ ಮಾತಾಡ್ತೀನಿ, ಎಷ್ಟು ಬೇಕೋ ಅಷ್ಟೇ ನಿಮ್ಮ ಹತ್ರ ಉತ್ತರ ತಗೋತೀನಿ ಅಂಡ್ ನಿಮ್ಗೆ ವಿಚಾರನ ಅಲ್ಲೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು.
ಎಷ್ಟ್ ಅಂಡ್ ಚೈತ್ರ ಅವ್ರು ಹೇಳ್ತಾರೆ, ಸಾರಿ ಸರ್, ನಾನು ಆಚೆ ಕಡೆಯಿಂದ ಬಂದು ಹೇಳ್ಬಾರ್ದಿತ್ತು ಅಂತ ಹೇಳ್ತಾರೆ. ಬಟ್ ಆ ಸಾರಿಗೆ ಸುದೀಪ್ ಅವ್ರು ಹೇಳೋದು ಒಂದೇ ಉತ್ತರ, ನನ್ನ ಸಾರಿಗೆ ನೀವು ನನಗೆ ಸ್ಪಂದಿಸ್ಲಿಲ್ಲ ಅಂದ್ರೆ why not, why should I ಅಂತ ಹೇಳ್ತಾರೆ. ಅದು ಕೂಡ ಕರೆಕ್ಟ್. ಅಲ್ಲಿ ಒಬ್ಬ ವ್ಯಕ್ತಿ ಗಂಟೆ ಗಂಟ್ಲೆ ನಿಂತ್ಕೊಂಡು ಒಬ್ಬ ವ್ಯಕ್ತಿನೂ ಅಡ್ರೆಸ್ ಮಾಡಿ ಮಾತಾಡಿಸ್ತಾ ಒಂದೊಂದು ಕ್ಲಾರಿಟಿ ಕೊಡ್ಬೇಕಾದ್ರೆ ನಾವು ಕೂಡ ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು ಅಂತ ಇರುತ್ತೆ. ಬಟ್ ಸುದೀಪ್ ಸರ್ ಅವಾಗ ಹೇಳಿದ್ದು ಕರೆಕ್ಟ್ ಅಂತಾನೆ ಫೀಲ್ ಆಯ್ತು.
ಅಂಡ್ ಇದೆಲ್ಲಾನು ನೋಡೋದಾದ್ರೆ ಒಂದು ವಿಚಾರ, ಚೈತ್ರ ಅವರು ಹೊರಗಡೆ ಹೋದ್ರು, ಅಲ್ಲಿ ಅವ್ರ ಒಪಿನಿಯನ್ ತಗೊಂಡ್ರ ಬಿಟ್ರ that is all second. Because previous season ಅಲ್ಲೂ ಕೆಲವೊಬ್ರು ಒಪಿನಿಯನ್ಸ್ ಹೊರಗಡೆ ಏನಾಗ್ತಿದೆ ಅಂತ ಸಿಗುತ್ತೆ ಅಂತಾನೆ ಹಾಸ್ಪಿಟ್ಲ್ಗೆ ಹೋಗಿರೋ ಒಂದೆರಡು ಎಕ್ಸಾಂಪಲ್ಸ್ ಇದಾವೆ.
ಹೌದು ಹೌದು
ನಮ್ಮ ಡ್ರೋನ್ ಪ್ರತಾಪ್ ಅವರೇ ಆಗ್ಲಿ, ಒಂದ್ ಸತಿ ತನಿಷ್ ಅವರು ಹೊರಗೆ ಹೋಗಿ ಬಂದ್ಮೇಲೂ ಅವರು ಆಟ ಚೇಂಜ್ ಆಗಿತ್ತು. ಇಲ್ಲಿ ಇವ್ರು ಹೋಗಿದ್ದು ತಪ್ಪಲ್ಲ, ಅವ್ರಿಗೆ ಒಪಿನಿಯನ್ ಸಿಗ್ತಾ ಅದು ಸೆಕೆಂಡ್ರಿ. ಬಟ್ ಅದನ್ನ ತಂದು ಇಲ್ಲಿ ಮನೇಲಿ ಹೇಳಿದ್ರಲ್ಲ, ಅಲ್ಲೆಲ್ಲೋ ಇವರು ಚೈತ್ರ ಅವರು ದಡ್ಡತನದ ಕೆಲಸ ಮಾಡ್ಕೊಂಡ್ರು ಅಂತ ಫೀಲ್ ಆಗುತ್ತೆ.
ಹೌದು. ಅಂಡ್ ಈವನ್ ಲಾಸ್ಟ್ ಸೀಸನ್ ಅಲ್ಲಿ ನಮ್ಮ ವರ್ತೂರ್ ಸಂತೋಷ್ ಅವರು ಒಂದ್ ವೀಕ್ ಜೈಲ್ಗೆ ಹೋಗಿದ್ರು. ಬಟ್ ಅವರು ಆ ಲಿಮಿಟ್ ಕ್ರಾಸ್ ಕೂಡ ಮಾಡಿಲ್ಲ, ಒಂದು ಪಿನ್ ಕೂಡ ಅವ್ರೆಲ್ಲೂ ಮನೆಯಲ್ಲಿ ಸ್ಪ್ರೆಡ್ ಮಾಡ್ಲಿಲ್ಲ.
ಹೌದು
ಬಟ್ ಇಲ್ಲಿ ನಮ್ ಈ ಸೀಸನ್ ಅಲ್ಲಿ ಚೈತ್ರ ಕುಂದಾಪುರ ಅವರು ಎಲ್ಲೋ ಇರ್ತಾರೆ ಅಂತ ಅನ್ಕೊಂಡ್ವಿ. ಬಟ್ ಈ ತರ ಎಲ್ಲ ಅವರು ಇದ್ ಮಾಡ್ತಿರುವಾಗ ಎಲ್ಲೋ ಇದ್ದವ್ರು ಎಲ್ಲೆಲ್ಲವೋ ಬರ್ತಿದ್ದಾರೆ. ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ ತುಂಬಾನೇ ಇತ್ತು ನನಗಂತೂ. ಹೊರಗಡೆ ನೋಡಿದಕ್ಕೂ ಅವ್ರ ಇವಾಗ ಒಳಗಡೆ ಇರೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ನೋಡೋಣ.
ಹೌದು, ವರ್ತೂರ್ ಸಂತೋಷ್ ಅವ್ರಿಗೆ ಹೊಗಳ್ತಾರೆ ಕೂಡ. ಸೊ ಎಲ್ಲ ಒಂದ್ ಕಡೆ ಇದ್ರ ಎಲ್ಲಾನು ಮಾಡಿ ಆಲ್ರೆಡಿ ಶಿಶಿರ್ ಅವ್ರಿಗೆ ಕೈ ಎತ್ತಿ ಅವರು ಬೆನ್ನುಗ್ ಚೂರಿ ಹಾಕಿ ಸ್ವಲ್ಪ ವ್ಯಾಲ್ಯೂ ಕಳ್ಕೊಂಡಿದ್ರು. ಇದೆಲ್ಲ ಮಾಡಿ ಇನ್ನೂ ಕೆಳಗ್ ಬಿದ್ದವರು.
ಹೌದು.
ನೆಕ್ಸ್ಟ್ ಏನಾಗುತ್ತೆ ನೋಡೋಣ, ಚೈತ್ರ ಅವ್ರ ಆಟ ಹೇಗ್ ಮುಂದುವರಿಯುತ್ತೆ ಅಂತ.
ಅಂಡ್ ಇದಕ್ಕೆ ನೆಕ್ಸ್ಟ್ ಯಾರೇ ಮನೇಲಿ ಯಾರಿಗೆ ಸಿಕ್ಕಾದ್ರೂ ಹೆಂಗೆ ಸ್ಪಂದಿಸ್ತಾರೆ ಬಿಗ್ ಬಾಸ್ ಅವರು, ಅವ್ರಿಗೂ ಕೂಡ ಒಂದು ಏನಂತಾರೆ, ಅವ್ರಿಗೂ ಕೂಡ ನಿಜವಾಗ್ಲೂ ಇವ್ರು ಸಿಕ್ಕಾಗಿದಾರ ಅಥವಾ ನಿಜವಾಗ್ಲೂ ನಾಟಕ ಮಾಡ್ತೀರಾ ಅನ್ನೋದು ಒಂದು ಕ್ವೆಶನ್ ಮಾರ್ಕ್ ಕೂಡ ಆಲ್ರೆಡಿ ಅವ್ರ ತಲೆಯಲ್ಲೆಲ್ಲ ತುಂಬಿಟ್ಟಿದೆ ಚೈತ್ರ ಅವ್ರು ಮಾಡಿದ ಕೆಲ್ಸದಿಂದ.
ನನಗಂತೂ 100% ಚೈತ್ರ ಅವರು ಫೇಕ್ ಮಾಡಿದ್ರು ಅಂತಾನೆ ಫೀಲ್ ಆಗುತ್ತೆ. Because ಅವ್ರಿಗೆ ಅವ್ರು ಮಾತಾಡಿದ್ರು ಈ ವಿಚಾರನ, ಎಲ್ಲೋ ಒಂದ್ ಕಡೆ ಈ ಬಾರಿ ಕಳಪೆಗೆ ನಾನೇ ಟಾರ್ಗೆಟ್ ಆಗ್ತೀನಿ ಇದೆಲ್ಲ ವಿಷಯದಿಂದ ಅಂತ ಅವರು ಡೈರೆಕ್ಟ್ ಆಗಿ ಮಾತಾಡ್ತಿದ್ರು.
ಹೌದು
ಅಂಡ್ ಬಿಫೋರ್ ಆ ಇವೆಂಟ್ ನಡೆಯೋಷ್ಟೊತ್ತಿಗೆ ಈ ರೀತಿ ಒಂದು ಡ್ರಾಮಾ ಮಾಡಿ ಹೋದ್ರು ಅಂತಾನೆ ನನ್ಗೆ ಫೀಲ್ ಆಗುತ್ತೆ, ಈ ಕಳಪೆ ಅನ್ನೋದ್ರಿಂದ ತಪ್ಪಿಸ್ಕೊಳ್ಳೋಣ ಅಂತ. ಅಂಡ್ ಅದರ ಒಂದು ಇಂಪ್ಯಾಕ್ಟ್ ಆಗಿದ್ದು ಧನರಾಜ್ ಅವ್ರಿಗೆ. ಅಂಡ್ ಧನರಾಜ್ ಹಾಗೂ ಮೋಕ್ಷಿತಾ ಮಧ್ಯ ಒಂದು ದೊಡ್ಡದಾದಂತ ಒಂದು ಜಗಳ ನಡೆಯುತ್ತೆ. ಅಂಡ್ ಇದನ್ನು ಕೂಡ ಸುದೀಪ್ ಸರ್ ಒಂದು ಸಣ್ಣದಾಗಿ ಅಡ್ರೆಸ್ ಮಾಡ್ತಾರೆ.
ಹೌದು
ಏನಪ್ಪಾ ಅಂತಂದ್ರೆ, ನೀವು ಕಾರಣಗಳನ್ನು ಕೊಡ್ಬೇಕಾದ್ರೆ ದಯವಿಟ್ಟು ಜನರಿಗೆ, ಕೂತಿರೋರಿಗೆ ಸ್ವಲ್ಪ ಸ್ಯಾಟಿಸ್ಫೈ ಆಗೋ ತರ ಒಂದು ಕಾರಣ ಕೊಡಿ. ಯಾವುದೋ ಒಂದು ವಿಚಾರ ತಗೊಂಡು ಸಣ್ಣ ಸಣ್ಣ ಸಿಲ್ಲಿ ರೀಸನ್ಸ್ ತಗೊಂಡು ಒಬ್ರನ್ನ ಕಳಪೆ ಕೊಟ್ರೆ ನೀವು ಹೊರಗಡೆ ಒಬ್ರನ್ನ ಹೀರೋ ಮಾಡ್ತಿರ್ತೀರಾ.
ಹೌದು.
ಅಂಡ್ ಈ ಮನೆಯಲ್ಲಿ ಸಿಂಪತಿ ಅನ್ನೋದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ತಿಳಿಸ್ತಾರೆ. ಅಂಡ್ ಅದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಡ್ರೋನ್ ಪ್ರತಾಪ್ ಅವರು ಲಾಸ್ಟ್ ಸೀಸನ್ ಅಲ್ಲಿ.
ಹೌದು, ಅಂಡ್ ಡ್ರೋನ್ ಪ್ರತಾಪ್ ಅವರು ತುಂಬಾ ಸಿಂಪತಿ ಅಂತಾನೆ ಅವರು ರನ್ನರ್ ಅಪ್ ವರ್ಗೂ ಬಂದು ಅವರು ರನ್ನರ್ ಆಗಿ ಉಳ್ಕೊಂಡ್ರು ಅಂತಾನೆ ಹೇಳ್ಬೋದು. ಅವ್ರು ಒಂದೊಂದು ಮೂಮೆಂಟ್ ಅಲ್ಲೂ ಅವ್ರದ್ದು ಎಷ್ಟು ಸಿಂಪತಿ ಇತ್ತು ಅಂತ ನಾವು ನೀವೆಲ್ಲರೂ ನೋಡಿದೀವಿ. ಅಂಡ್ ಆ ಸಿಂಪತಿನ ಮೇ ಬಿ ಈ ಸೀಸನ್ ಅಲ್ಲೂ ಟ್ರೈ ಏನಂತಾರೆ, ಹೌದು,
ಧನ್ರಾಜ್ ಅವ್ರಿಗೆ ಅದು ಹೆಲ್ಪ್ ಆಗ್ತಿದೆ ಅಂತಾನೆ ಅನ್ಸುತ್ತೆ. Because ಧನ್ರಾಜ್ ಅವ್ರು ಆಕ್ಚುಲಿ ಸ್ವಲ್ಪ ಗೇಮ್ ಅಲ್ಲೆಲ್ಲ ವೀಕ್ ಇದ್ದಾರೆ, ಬಟ್ ಈ ರೀತಿ ಸಿಲ್ಲಿ ರೀಸನ್ಸ್ ಕೊಟ್ಟು, ಅಂಡ್ ಇನ್ನೊಂದೇನಂದ್ರೆ ಅವ್ರು ಮಾತಾಡ್ಬೇಕಾದ್ರೆ ತುಂಬಾ ವಾಯ್ಸ್ ರೈಸ್ ಮಾಡಿ ಮಾತಾಡ್ತಾರೆ ಬೇರೆಯವರೆಲ್ಲ. ಬಟ್ ಬೇರೆಯವ್ರು ಅದೇ ತರದ ರೀಸನ್ಸ್ ಕೊಟ್ಟಾಗ ಮಾತಾಡಕ್ ಹೋಗಲ್ಲ, ಸೈಲೆಂಟ್ ಆಗಿ ಕೇಳಿಸ್ಕೊಂಡು ಸುಮ್ನಾಗ್ಬಿಡ್ತಾರೆ, ಕುತ್ಕೊಂಡ್ಬಿಡ್ತಾರೆ, ಅಯ್ಯೋ ಬಿಡಪ್ಪ ಯಾರು ವಾದ ಮಾಡ್ತಾರೆ ಅಂತೆಲ್ಲ. ಸೊ ಇದನ್ನ ನೋಡ್ದಾಗ ಏನ್ ಅನ್ಸುತ್ತೆ, ಪಾಪ ಈ ವ್ಯಕ್ತಿನ ತುಂಬಾ ಟಾರ್ಗೆಟ್ ಮಾಡ್ತಾರೆ ಅನ್ನೋ ತರ ಒಂದು ಫೀಲಿಂಗ್ ಅಲ್ಲಿ ತುಂಬಾ ಜನ ವೋಟ್ ಹಾಕೋರು ಇದ್ದಾರೆ. Because ನಮ್ ಕರ್ನಾಟಕದವರು ಅಷ್ಟು ವಿಶಾಲ ಹೃದಯದವರು, ಮನ್ಸು ಬೇಗ ಕರಗ್ಬಿಡುತ್ತೆ ಯಾರು ಒಂದು ಕಣ್ಣೀರ್ ಹಾಕಿದ್ರೆ.
ಹೌದು.
ಎಲ್ಲ ಒಂದ್ ಕಡೆ ಇದನ್ನ ಮಾಡಕ್ ಹೋಗ್ಬೇಡಿ ಅನ್ನೋದನ್ನ ಸಣ್ಣದಾಗಿ ಚೆನ್ನಾಗಿ ಹೇಳಿದ್ರು ನಮ್ ಸುದೀಪ್ ಸರ್ ಅವರು.
ಅಂಡ್ ರಿಯಲೈಸೇಷನ್ ಕೂಡ ಮಾಡ್ಕೊಬೇಕು ಧನರಾಜ್ ಸಿಂಪತಿ ಎಲ್ಲಿ ವರ್ಕ್ ಆಗ್ಬೇಕು ಅಲ್ಲಿ ಮಾತ್ರ ವರ್ಕ್ ಆಗೋದು, ಎಲ್ಲಾ ಕಡೆ ವರ್ಕ್ ಆಗಲ್ಲ ಅಂತ. ಅಂಡ್ ನೋಡೋಣ, ಸುದೀಪ್ ಸರ್ ಅವ್ರಿಗೂ ಕೂಡ ಬುದ್ಧಿವಾದ ಹೇಳಿದ್ದಾರೆ. ನೆಕ್ಸ್ಟ್
ಮೋಕ್ಷಿತ್ ಅವ್ರಿಗೂ ಕೂಡ ಹೇಳಿದ್ದಾರೆ. ಅಂಡ್ ಇದರಲ್ಲಿ ಸೇವಿಂಗ್ ಆರ್ಡರ್ ಬರುತ್ತೆ. ಫಸ್ಟ್ ನಮ್ಮ ಗೋಲ್ಡ್ ಸುರೇಶ್ ಅವ್ರು ಸೇವ್ ಆಗ್ತಾರೆ. ಅಂಡ್ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೂಡ ಸಿಗುತ್ತೆ. ಈ ವಾರ ಅವ್ರ ಆಟ ತುಂಬಾ ಚೆನ್ನಾಗಿತ್ತು. ಕಾಲ್ ನೋವಿರ್ಲಿ ಏನೇ ಇರ್ಲಿ, ಆ ವ್ಯಕ್ತಿ ಗೇಮ್ ಅಂತ ಬಂದ್ರೆ ಬಿಟ್ಕೊಡೋ ಅಂತ ಮನ್ಸಿಲ್ಲ. ಈ ಗೆಲ್ಲಕ್ ಏನ್ ಬೇಕೋ ಅಷ್ಟು ಮಾಡ್ತಾರೆ ಆ ವ್ಯಕ್ತಿ. ಅಂಡ್
ಅಂಡ್ ಅವ್ರಿಗೆ ಅವ್ರದ್ದು ಟಾರ್ಗೆಟ್ ಏನಿರುತ್ತೆ ಅದನ್ನ ರೀಚ್ ಆಗಕ್ಕೆ ತುಂಬಾನೇ ಟ್ರೈ ಮಾಡ್ತಾರೆ. ಅದು ನಮ್ ಕೂಡ ಎದ್ದು ಕಾಣುತ್ತೆ. ಸೊ ಗೋಲ್ಡ್ ಸುರೇಶ್ ಅವರು ಯಾವುದೇ ಗೇಮ್ ಆಗ್ಲಿ ಎಲ್ಲೂ ಬಿಟ್ಕೊಡಕ್ಕೆ ಅವರು ಇದ್ ಮಾಡ್ಕೊ ಹಿಂಜರ್ಕೊಳಲ್ಲ.
ಗೇಮ್ ಸ್ಪಿರಿಟ್.
ಬಟ್ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ಸ್ ಹಾಕ್ತಾರೆ, ಮಾಡ್ತಾರೆ ಅದು.
ಅಂಡ್ ಅವ್ರಿಗೆ ಈ ವೀಕ್ ಸ್ಟಾರ್ಟಿಂಗ್ ಅಲ್ಲಿ ಬ್ಲ್ಯಾಕ್ ರೋಸಸ್ 8 ಸಿಕ್ಕಿತ್ತು.
ಹೌದು,
ಬಟ್ ಅದೇ ವೀಕ್ ಕೊನೆ ಅಷ್ಟರಲ್ಲಿ ಅವ್ರಿಗೆ ಎಲ್ಲ ತುಂಬಾ ಜನರಿಂದ ಉತ್ತಮ ಅನ್ನೋ ಇದು ಮೆಡಲ್ ಕೂಡ ಸಿಕ್ತು. ಅಂಡ್ ಕಿಚ್ಚನ ಚಪ್ಪಾಳೆ ಸಿಕ್ತು, ಫಸ್ಟ್ ಸೇವ್ ಕೂಡ ಆಗ್ತಾರೆ. ಇದಾದ್ಮೇಲಿಂದ ನಮ್ ಧನರಾಜ್ ಅವ್ರು ಸೇವ್ ಆಗ್ತಾರೆ. ಅಂಡ್
ಮೇ ಬಿ ಈ ತರ ಬ್ಲ್ಯಾಕ್ ರೋಸ್ ಕೊಟ್ಟಿದ್ರಿಂದನೇ ಜನಗಳಿಗೆ ಈ ತರ ಈ ಮೂಲಕ ಅವ್ರಿಗೆ ಆ ಕಿಚ್ಚನ ಚಪ್ಪಾಳೆ ಅಂಡ್ ಏನಂತಾರೆ ಉತ್ತಮ ಎಲ್ಲ ಸಿಕ್ಕಿದ್ದು. ಮೇ ಬಿ ಎಲ್ಲರಿಗೂ ಆ ಬ್ಲ್ಯಾಕ್ ರೋಸಸ್ ಎಲ್ಲ ಕೊಟ್ಟಿರೋ ಕಂಟೆಸ್ಟೆಂಟ್ಸ್ಗೆ ಸ್ವಲ್ಪ ಏನಂತಾರೆ ಬೇಜಾರು ಕೂಡ ಆಗಿರ್ಬೋದು. ಬಟ್
ಗೋಲ್ಡ್ ಸುರೇಶ್ ಅವ್ರಿಗೆ ಇದರಿಂದ ಒಳ್ಳೇದಾಯ್ತು. So all the best Gold Suresh ಅವ್ರಿಗೆ, ಇದೇ ರೀತಿ ನಿಮ್ಮ ಆಟ ಮುಂದುವರಿ. ಅಂಡ್ ಇದಾದ್ಮೇಲಿಂದ ಧನರಾಜ್ ಅವ್ರು ಸೇವ್ ಆಗ್ತಾರೆ. ಅಂಡ್ ಎಲ್ಲೋ ಒಂದ್ ಕಡೆ ಸರ್ ಹೇಳಿದ್ರಲ್ಲ, ಸಿಂಪತಿ ಕಾರ್ಡ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಅಂಡ್ ಅದು ಎಲ್ಲೋ ನಿಜ ಅಂತ ಅನ್ನಿಸ್ತು. ಅಂಡ್ ಮೋಕ್ಷಿತ್ ಅವ್ರಿಗೆ ಇದೊಂದು ಒಂದ್ ಏನಂತಾರೆ ಒಂದ್ ಎಚ್ಚರಿಕೆ ಅಂತಾನೆ ಹೇಳ್ಬೋದು. ಸುಮ್ ಸುಮ್ನೆ ಎಲ್ರ ಮೇಲೂ ವಾಯ್ಸ್ ರೈಸ್ ಮಾಡೋದು ಕೂಡ ತಪ್ಪು.
ಹೌದು,
ಯಾವ್ದನ್ನ ಹೆಂಗ್ ಹ್ಯಾಂಡ್ಲ್ ಮಾಡ್ಬೇಕು ಅದನ್ನ ಹ್ಯಾಂಡ್ಲ್ ಮಾಡ್ಬೇಕು ಅವರು.
ಅಂಡ್ ಅವರು ಪರ್ಟಿಕ್ಯುಲರ್ ರೀಸನ್ ತಗೊಳಲ್ಲ ವಾಯ್ಸ್ ರೇಸ್ ಮಾಡೋದಕ್ಕೆ, ಸುಮ್ಮನೆ ಏನೋ ಹೇಳ್ಬೇಕಲ್ಲ ಅಂತ ಹೇಳ್ತಾರೆ.
ಆ ವಿಚಾರದಲ್ಲಿ ಭವ್ಯ ಅಂಡ್ ಮೋಕ್ಷಿತ ಇಬ್ರು ಮಾಡಿದ್ದದೆ. ಧನರಾಜ್ ಅವ್ರಿಗೆ ವೋಟ್ ಜಾಸ್ತಿ ಬಂದ್ಬಿಟ್ಟಿದೆ, ಅವ್ರಿಗೆ ಏನೋ ಒಂದ್ ಕೊಟ್ಬಿಡೋಣ ಅನ್ನೋ ತರ ಕೊಟ್ರು. ಅಂಡ್ ಅದಕ್ಕೆ ಇಬ್ರು ಚೆನ್ನಾಗಿ ಬೈಸ್ಕೊಂಡ್ರು ಸುದೀಪ್ ಸರ್ ಹತ್ರ. ಅಂಡ್ ಇದೆಷ್ಟು ಆಗಿ ಈ ಶನಿವಾರದ ಎಪಿಸೋಡ್ ಮುಗಿದೆ, ಈಗ ಭಾನುವಾರದ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಸೊ ಸಂಡೇ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಅಂಡ್ ನಿನ್ನೆ ಚೈತ್ರ ಅವರ ವಿಷಯನೇ ತುಂಬಾ ಲಾಂಗ್ ಆಗಿದ್ರಿಂದ ಜೋಡಿ ಟಾಸ್ಕ್ದು ಅದು ಯಾವ್ದೂ ವಿಷಯ ಬಂದಿರಲಿಲ್ಲ. ಸೊ ಇವತ್ತು ಅಲ್ಲಿಂದಾನೇ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಸುದೀಪ್ ಸರ್ ಅವರು. ಅಂಡ್ ಇವರು ಸುದೀಪ್ ಸರ್ ಅದನ್ನ ಅಡ್ರೆಸ್ ಮಾಡಿ ಕೇಳ್ತಾರೆ, ಭವ್ಯ ಗೌಡ ಅವರೇ ಹೇಗಿತ್ತು ನಿಮ್ಮ ಪಾರ್ಟ್ನರ್ ಎಕ್ಸ್ಚೇಂಜ್ ಹಾಗೂ ಹೊಸ ಪಾರ್ಟ್ನರ್ ನಿಮ್ಗೆ ಹೇಗನ್ಸರು ಅಂತೆಲ್ಲ. ಸೊ ಭವ್ಯ ಗೌಡ ಅವರು ತುಂಬಾ ಖುಷಿಯಾಗಿ, ಸರ್ ತುಂಬಾ ಕಂಫರ್ಟಬಲ್ ಆಗಿತ್ತು, ತುಂಬಾ ಎಂಜಾಯ್ ಮಾಡಿದೆ ಅಂತೆಲ್ಲ ಹೇಳ್ತಾರೆ. ಅಂಡ್ ಆಕ್ಚುಲಿ ಅವ್ರ ಆಟ ಈ ವಾರ ತುಂಬಾನೇ ಕಮ್ಮಿ ಇತ್ತು, to be honest.
ಹೌದು,
Last week ಅವ್ರ ಆಟ ಸಿಕ್ಕಾಪಟ್ಟೆ ಹೈಯಲ್ಲಿತ್ತು. ಅವರು
ಲಾಸ್ಟ್ ವೀಕ್ ಅವ್ರು ಆಗೋ ಚಾನ್ಸಸ್ ಕೂಡ ಇಷ್ಟರಲ್ಲಿ ಕಳ್ಕೊಂಡಿದ್ದು. ಬಟ್ ಈ ವೀಕ್ ಆಗಿದ್ದು ಒಂಥರ ಒಳ್ಳೇದೇ ಅಂತ ಅನ್ಸ್ತು. ಬಟ್ ಅಲ್ಲಿ ಅವ್ರಿಗೆ ಎಲ್ಲೂ ಟಾಸ್ಕ್ ಕೂಡ ಸಿಗ್ಲಿಲ್ಲ. ಸೊ ಅಲ್ಲಿ ಅವ್ರನ್ನ ಜಾಸ್ತಿ ನಾವು ನೋಡೋಕ್ಕಾಗ್ಲಿಲ್ಲ. ಮೇ ಬಿ
ಅಲ್ಲಿ ಹೈಲೈಟ್ ಆಗಿದ್ದೇನೆ ಒಂದು ಮಂಜಣ್ಣ ಫಸ್ಟ್ ರೌಂಡ್ ಅಲ್ಲಿ, ಅಂಡ್ ಇನ್ನೊಂದ್ರಲ್ಲಿ ತ್ರಿವಿಕ್ರಮ್ ಅವರು. ಎಲ್ಲಾ ಗೇಮ್ಸ್ ಆಡ್ಸಿದ್ದೇ ತ್ರಿವಿಕ್ರಮ್ ಅವರು, ಅವರಿಂದನೇ ಇವರು ಕ್ಯಾಪ್ಟನ್ ಆಗಿದ್ದು ಕೂಡ.
ತ್ರಿವಿಕ್ರಮ್ ಅವರು ಕ್ಯಾಪ್ಟನ್ ಆಗಿದ್ದು ಕೂಡ.
ಸೊ ಎಲ್ಲ ಒಂದ್ ಕಡೆ ಸ್ವಲ್ಪ ಫ್ರೀ ಬಿನೂ ಸಿಕ್ತು ನಮ್ಮ ಕಲರ್ಸ್ ಕನ್ನಡ ಕೋಟಾದಿಂದ. ಅವರಿಗೆ 100 ಫ್ರೀ ಪಾಯಿಂಟ್ಸ್ ಕೂಡ ಕೊಟ್ರು.
ಹೌದು, ಫ್ರೀ ಪಾಯಿಂಟ್ಸ್ ಕೊಟ್ರು.
ಒಬ್ಬ ಸ್ಟ್ರಾಂಗ್ ವ್ಯಕ್ತಿ ಇವ್ರನ್ನು ಕೂಡ ಕೊಟ್ರು, ಪಾರ್ಟ್ನರ್ನು ಕೂಡ. ಸೊ ಇದೆಲ್ಲ ನೋಡಿದಾಗ ಸ್ವಲ್ಪ ಅನ್ಫೇರ್ ಗೇಮು ನಡೆಯುತ್ತೆ, ಏನು ಮಾಡಕ್ಕಲ್ಲ, ಬಿಗ್ ಬಾಸ್ ಅವರ ಆಟ ಹೀಗೆ ಇರುತ್ತೆ. ಸೊ ಇದೆಲ್ಲ ಬೇರೆಯವ್ರಿಗೂ ಎಲ್ಲ ಅವರವರ ಜೋಡಿಗೆ ಹೊರಗಡೆ ಒಂದು ಮೀಮ್ಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದೊಂದು ಸೆಗ್ಮೆಂಟ್, ಫನ್ ಸೆಗ್ಮೆಂಟ್ ನಡೆಯುತ್ತೆ. ಎಲ್ಲಾನು ಸಕ್ಕತ್ತಾಗಿತ್ತು ಅದು. ಅಂಡ್ ಅಲ್ಲಿ ತುಂಬಾ ಹೈಲೈಟ್ ಆಗಿದೆ ಅಂದ್ರೆ ನಮ್ಮ ಶಿಶಿರ್ ಹಾಗೂ ಚೈತ್ರ ಅವರದು
ಶಿಶಿರ್ ಹಾಗೂ ಚೈತ್ರ ಅವ್ರದ್ದು ತಂಗಿ ತವ ಏನು ತಂಗಿ ಆ ತಂಗಿ ನಿನಗಾಗಿ ಅನ್ನೋ ಒಂದು ಟೈಟಲ್ ಕೊಟ್ಟು ಈಚೆಗಡೆ ಫುಲ್ ಜಬರ್ದಸ್ತ್ ಆಗಿ ಮಾಡ್ಬಿಟ್ಟಿದ್ರು.
ತಂಗಿ ನಿನಗಾಗಿ ಎಮೋಷನಲಿಸ್ಟ್ ಅಂತ ಹೇಳ್ಬಿಟ್ಟು
ಅಂಡ್ ಇದು ಅನುಷಾ ಅಂಡ್ ಸುರೇಶ್ ಅವರು ಕೂಡ ಕುರಿಗಳು ಸಹ ಕುರಿಗಳು ಕೂಡ ಬಂದಿತ್ತು.
ಅನುಷಾ ಅಂಡ್ ಸುರೇಶ್ ಅವ್ರಿಗೆ ಕುರಿಗಳು ಸರ್ ಕುರಿಗಳು ಅಂತ. ಈ ರೀತಿ ಸೆಗ್ಮೆಂಟ್ ತುಂಬಾ ಫನ್ ಆಗಿತ್ತು ಅಂಡ್ ಮಜಾ ಕೊಡ್ತು ಅಂತಾನೆ ಹೇಳ್ಬೋದು. ಅಂಡ್ ಇದಾದ್ಮೇಲಿಂದ ಆ ಜೋಡಿಗಳನ್ನೇ ಕರ್ಸ್ಬಿಟ್ಟು ಒಂದು ಆಟ ಆಡಿಸ್ತಾರೆ.
ಅಂಡ್ ಬಿಗ್ ಬಾಸ್ ಒಂದು ಆಟ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ ಸಾಂಗ್ ಅವ್ರ ಡೈಲಾಗ್ ನ ಬರ್ದಿ ಕೊಟ್ಟಿರ್ತಾರೆ. ಒಬ್ರು ಅದನ್ನ ಆಕ್ಟ್ ಮಾಡಿ ತೋರಿಸ್ಬೇಕು, ಇನ್ನೊಬ್ರು ಅದನ್ನ ಹೇಳ್ಬೇಕು.
ಅಂಡ್ ಯಾರು ಹೇಳ್ತಾರೆ ಅವರು ಕಿವಿಗೆ ಇಯರ್ ಫೋನ್ಸ್ ಹಾಕೊಂಡಿರ್ತಾರೆ. ಸೊ ಅವ್ರಿಗೆ ಅದು ಏನು ಕೇಳಿಸ್ತಿರಲ್ಲ.
ಹೌದು. ಸೊ
ಸೊ ಈ ಆಟದಲ್ಲಿ ನಮ್ಮ ಮೋಕ್ಷಿತ ಹಾಗೂ ಧನರಾಜ್ ಅವ್ರ ಟೀಮು ಎರಡನ್ನೂ ಗೆಸ್ ಮಾಡ್ತಾರೆ.
ಅಂಡ್ ಅವ್ರಿಗೆ ಚೆನ್ನಾಗಿರೋದ್ ಕೂಡ ಕೊಟ್ಟಿರ್ತಾರೆ. ಅವ್ರಿಗೆ ಇದು ಸಾಂಗ್ ಕೊಟ್ಟಿರ್ತಾರೆ ಅಂತ ಸಾಂಗ್.
ಗೆರೆ ದಾಟಿ ನೀನು ಬರಲ್ಲ ನಾನು ಬರಲ್ಲ ಅನ್ನೋದೊಂದು. ಅದಾದ್ಮೇಲೆ ಜಯ ಜಯ ಜಾಕೆಟ್ ಜಯನ್ ಗಂಡ ರಾಕೆಟ್ ಅನ್ನೋದು ಕೊಟ್ಟಿರ್ತಾರೆ.
ಬಟ್ ಅವರು ಅದ್ ಹೇಳೋವಾಗೆಲ್ಲ ತುಂಬಾ ಚೆನ್ನಾಗಿತ್ತು. ಒಂದೊಂದ್ ವರ್ಡ್ಸ್ ಹೆಂಗ್ ಹೆಂಗ್ ತಗೊಂಡ್ ಹೋದ್ರು ಅಂತ ನೆಕ್ಸ್ಟ್ ಲೆವೆಲ್ ಅಲ್ಲೆಲ್ಲ ಮಾಡ್ಬಿಟ್ರು.
ಅಂಡ್ ಧನರಾಜ್ ಅವ್ರು ಚೆನ್ನಾಗಿರೋದು, ಹಿಂಗೆ ಹೇಳಿ ಹಿಂಗೆ ಹೇಳಿ ಹಿಂಗೆಲ್ಲ ತೋರಿಸಿ ಅಂತೆಲ್ಲ ಮಾಡಿದ್ರು, ಸಕ್ಕತ್ತಾಗಿತ್ತು.
ಅಂಡ್ ಫೈನಲಿ ನಮ್ಮ ಮಂಜಣ್ಣ ಹನುಮಂತ ಕರೆಕ್ಟ್. ಅಂಡ್ ನಮ್ಮ ಹನುಮಂತ ಅವರು ನೆಕ್ಸ್ಟ್ ಲೆವೆಲ್ ಅಲ್ಲೇ ಕಾಮಿಡಿ ಮಾಡಿದ್ರು ಅಂತಾನೆ ಹೇಳ್ಬೋದು. ಆ ಗೌತಮಿ ನೋಡಿ ನೋಡಿ ಹೇಳ್ತಿರ್ತಾರೆ. ಅಂಡ್ ಹನುಮಂತ ಅವರು ಒಂದೇ ಸತಿ ಗೌತಮಿ ಅವ್ರಿಗೆ ಶೇಪ್ ಔಟ್ ತೆಗ್ದ್ಬಿಡ್ತಾರೆ ಎಲ್ರ ಮುಂದೆ. ಫಸ್ಟ್ ನೀನ್ ಓದ್ಕೋ, ನೀನ್ ಓದಿದ ನನಗೆ ಹೇಳು, ನೀನ್ ಹಿಂಗೋದ್ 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 ಹಿಂಗ ನನ್ಗೆ ಅದೇನು ಬರೋದೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಅಂಡ್ ಅದು ಕೂಡ ತುಂಬಾ ಚೆನ್ನಾಗಿತ್ತು.
ಸೊ ಟೋಟಲ್ ಓವರ್ ಫನ್ ಆಗಿತ್ತು ಆ ಸೆಗ್ಮೆಂಟ್, ತುಂಬಾನೇ ನಕ್ಕಿದ್ವಿ ನಾವು, ಮಜಾ ಇತ್ತು. ಅಂಡ್ ಇದೆಲ್ಲ ಆದ್ಮೇಲಿಂದ ಸೇವಿಂಗ್ ಅಂತ ಬರುತ್ತೆ. ಅಂಡ್ ಸೇವಿಂಗ್ ಅಲ್ಲಿ ಇಬ್ಬರನ್ನ ಸೇವ್ ಮಾಡ್ತಾರೆ, ಒಂದು ಮಂಜಣ್ಣನ ಸೇವ್ ಮಾಡ್ತಾರೆ, ಆಮೇಲಿಂದ ಹನುಮಂತನ್ನ ಸೇವ್ ಮಾಡ್ತಾರೆ.
ಮಂಜಣ್ಣ ಅಂಡ್
ಅಂಡ್ ಇದಾದ್ಮೇಲಿಂದ yes or no round start ಆಗುತ್ತೆ. ಅಂಡ್ ಇವತ್ತಿನ ಎಸ್ ಆರ್ ನೋ ರೌಂಡ್ ಅಷ್ಟೇನು ಇಂಪ್ಯಾಕ್ಟ್ಫುಲ್ ಆಗಿರಲಿಲ್ಲ. ಒಂದ್ ಮೂರು ಕ್ವಶನ್ ಕೇಳಿದ್ರು ಅಷ್ಟೇ.
ಓಕೆ ಓಕೆ ಇತ್ತು.
ಅಂಡ್ ಅದಕ್ಕೆ ಉತ್ತರಗಳು ಏನೇನೋ ಕೊಟ್ರು, ಅದೇನು.
ಅಂಡ್ ಅದು ಕೂಡ ವರ್ತ್ ಅಂತ ಅನ್ಸ್ಲಿಲ್ಲ. ಮೂರ್ ಕ್ವಶನ್ಸ್ಗೂ ಯಾರು ಹೆಂಗೆಂಗೋ ಉತ್ತರ ಕೊಟ್ರು, ಬಟ್ it's okay, ಅದೆಲ್ಲ ಓಕೆ ಓಕೆ ಇತ್ತು. ಅಂಡ್
ಇದಾದ್ಮೇಲಿಂದ ಬರೋದು ಇವತ್ತಿನ ಮೇನ್ ಹೈಲೈಟ್ ಏನಪ್ಪಾ ಅಂತಂದ್ರೆ, ಇಬ್ರು ವೈಲ್ಡ್ ಕಾರ್ಡ್ ಎಂಟ್ರೀಸ್ ಬರ್ತಿದ್ದಾರೆ ಈ ಮನೆಗೆ.
ಹೌದು.
ಒಂದು ಬಂದ್ಬಿಟ್ಟು ತೆಲುಗು ಬಿಗ್ ಬಾಸ್ ನಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತ ಶೋಭಾ ಶೆಟ್ಟಿ ಅವ್ರು ಬರ್ತಾ ಇದ್ದಾರೆ.
ಅಂಡ್ ನೀವೆಲ್ಲ ನೋಡಿರೋ ಹಾಗೆ ಒಬ್ಬ ಮೇಲ್ ಕಂಟೆಸ್ಟೆಂಟ್, ಎಲ್ಲ ರಿಯಾಲಿಟಿ ಶೋಸ್ ಅಲ್ಲೂ ತುಂಬಾ ಫೇಮಸ್ ಆಗಿರೋ ರಜತ್ ಬುಜ್ಜಿ ಅವರು ಬಂದಿದ್ದಾರೆ.
ಅಂಡ್ ಇವರಿಬ್ಬರ ಮೇಲೆ ಆಕ್ಚುಲಿ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ, ಎಸ್ಪೆಷಲಿ ಶೋಭಾ ಶೆಟ್ಟಿ, because ಅವರು ತೆಲುಗು ಬಿಗ್ ಬಾಸ್ ನಲ್ಲಿ ಫಿನಾಲೆಗೆ 3 ದಿನ ಇದ್ದಂಗೆ ಎಲಿಮಿನೇಟ್ ಆದ್ರು.
ಹೌದು.
ಸೊ ಅವರು
ಅಂಡ್ ಅವ್ರ ಶೋಭಾ ಶೆಟ್ಟಿ ಅವ್ರದ್ದು TRP next ಲೆವೆಲ್ಗೆ ಹೋಗಿತ್ತು ಅಂತಾನೆ ಹೇಳ್ಬೋದು.
ಅಂಡ್ ಅವರು ಮಾತಲ್ಲಿ ಮಾತ್ರ ಮಹಾಮಾರಿ ಅಂತಾನೆ ಹೇಳ್ಬೋದು. ಸಖತ್ ಯಾರಿಗೂ ಬಾಯಿ ಕೊಡದೆ ಬಿಡಲ್ಲ, ಸರಿಯಾಗಿ ಜಗಳ ಆಡ್ತಾರೆ.
ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಾನೆ ಹೇಳ್ಬೋದು. ನೋಡೋಣ ನಮ್ ಕನ್ನಡ ಬಿಗ್ ಬಾಸ್ ಅಲ್ಲಿ ಹೇಗೆ ಹೇಗೆ ಆಡ್ತಾರೆ ಅಂತ. ಇನ್ನು ನಮ್ಮ ರಜತ್ ಅವರು ಕೂಡ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂಡ್ ಬುದ್ಧಿಶಕ್ತಿಯಲ್ಲಿ ಅಷ್ಟು ನಮ್ಗೆ ಐಡಿಯಾ ಇಲ್ಲ. ನೋಡೋಣ ಈ ಕನ್ನಡ ಬಿಗ್ ಬಾಸ್ ಮನೆಯಲ್ಲಿ ಅವ್ರಿಗೊಂದು ದೊಡ್ಡ ಚಾನ್ಸ್ ಕೂಡ ಕೊಟ್ಟಿದ್ದಾರೆ. ನೋಡೋಣ ಅವ್ರ ಆಟ ಹೇಗೆ ತಗೊಂಡ್ ಹೋಗ್ತಾರೆ, ಹೆಂಗೆ ಆಡ್ತಾರೆ.
ನಂಗೇನ್ ರಜತ್ ಅವ್ರ ಮೇಲೆ ಏನು ಅಷ್ಟು ಎಕ್ಸ್ಪೆಕ್ಟೇಷನ್ ಇಲ್ಲ, ಪ್ರಾಬಬ್ಲಿ ಒಂದ್ 3 ವಾರದಲ್ಲಿ ಬರ್ಬೋದು. ಬಟ್ ಶೋಭಾ ಶೆಟ್ಟಿ ಅವರು ಸರ್ವೈವ್ ಆಗುವಂತ ಕ್ಯಾಂಡಿಡೇಟ್ ಅವರು.
ಶೋಭಾ ಶೆಟ್ಟಿ ಅವರು ಫೈನಾಲಿ ಕೂಡ ಬರ್ಬೋದು, ಹೇಳಕ್ಕಾಗಲ್ಲ.
ಸೊ ಇದು ಅದು ನಡೀತೆ. ಅಂಡ್ ಅವ್ರನ್ನ ಸ್ಟೇಜಿಗೆ ಕರೆಸಿ ಒಂದಷ್ಟು ಮಾತಾಡಿಸ್ತಾರೆ. ಶೋಭಾ ಶೆಟ್ಟಿ ಅವ್ರು ಹೇಳ್ತಾರೆ, ನಂಗೆ ಕನ್ನಡದಲ್ಲಿ ಆಪರ್ಚುನಿಟೀಸ್ ಹುಡುಕ್ತಾ ಇದ್ದೀನಿ, ಸೊ ಬಿಗ್ ಬಾಸ್ ಇಂದ ಒಳ್ಳೆ ಸ್ಟೇಜ್ ಇಲ್ಲ ನನ್ನ ಟ್ಯಾಲೆಂಟ್ ತೋರ್ಸೋದಕ್ಕೆ ಅಂಡ್ ವಾಪಸ್ ಕಮ್ ಬ್ಯಾಕ್ ಮಾಡೋದಕ್ಕೆ ಅಂತಾರೆ.
ಹೌದು
ರಜತ್ ಅವರು ನಂಗೆ ಹೋಸ್ಟಿಂಗ್ಗೆ ತುಂಬಾ ಆಪರ್ಚುನಿಟೀಸ್ ಬೇಕು, ಸೀರಿಯಲ್ಸ್ ನನಗೆ ಮಾಡಕ್ ಇಷ್ಟ ಇಲ್ಲ.
ಹೌದು. ಅಂಡ್ ಅವ್ರಿಗೆ ಹ್ಯಾಂಕರಿಂಗ್ ತುಂಬಾ ಇಷ್ಟ ಅಂತಾನು ಹೇಳ್ತಾರೆ. ಮೇ ಬಿ ನೆಕ್ಸ್ಟ್ ಎಲ್ಲಿ ಎಲ್ಲಿ ಹೆಂಗ್ ಬರ್ತಾರೆ ಅಂತ ನೋಡೋಣ. ಅಂಡ್ ಅವ್ರಿಬ್ರಿಗೂ ಆಲ್ the best. ನಮ್ ಕನ್ನಡ ಬಿಗ್ ಬಾಸ್ ಮನೇನ ತುಂಬಾ ಚೆನ್ನಾಗಿ ತಗೊಂಡೋಗ್ಲಿ ಅಂತ ಹೇಳ್ತಾ
ಇಷ್ಟು ದಿನ ಏನು ಈ ಲೆವೆಲ್ ಅಲ್ಲಿ ಇತ್ತು ಅದನ್ನ ಈ ಲೆವೆಲ್ ತಗೊಂಡೋಗ್ಲಿ ಅಂತ ಬಯಸೋಣ.
ನೆಕ್ಸ್ಟ್ ಲೆವೆಲ್ TRP create ಮಾಡ್ಲಿ ಇಬ್ರು ಸೇರ್ಕೊಂಡು, ಅಷ್ಟೇ ಕಾಂಟೆಂಟ್ ಕೊಡ್ಬೋದು.
ಅವ್ರು ಎಷ್ಟು ಕ್ರಿಯೇಟ್ ಮಾಡ್ತಾರೋ ನಾವು ನಿಮ್ಗೆ ಅಷ್ಟೇ ಕಾಂಟೆಂಟ್ ಕೊಡ್ಬೋದು. ಸೊ ಇದಾಗಿ ಲಾಸ್ಟ್ಗೆ ಮತ್ತೆ ಎಲಿಮಿನೇಷನ್ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಅಂಡ್ ಇಲ್ಲಿ ಬೇರೆ ಎಲ್ಲರೂ ಉಳ್ಕೋತಾರೆ. ಲಾಸ್ಟ್ಗೆ
ನಮ್ಮ ಕೀರ್ತಿ ಧರ್ಮ ಹಾಗೂ ಅನುಷಾ ಅವರು ಬರ್ತಾರೆ.
ಒಂಥರ ವಿಪರ್ಯಾಸ, ಇವರಿಬ್ರು ಕಪಲ್ ಆಗಿ ಒಳಗ್ ಬಂದ್ರು.
ಹೌದು
ಅಂಡ್ ಇವತ್ತು ಕಪಲ್ ಆಗೇನೆ ಡೇಂಜರ್ ಝೋನ್ ಅಲ್ಲಿ ನಿಂತಿದ್ದಾರೆ.
ಹೌದು.
ಅಂಡ್ ಎಲ್ಲರೂ ಅವರಿಬ್ರು ಟಾಸ್ಕ್ ಏರಿಯಾಗೆ ಕಳಿಸ್ಬಿಟ್ಟು ಅಲ್ಲಿ ಒಂದು ಇದು ಸೆಷನ್ ಇಡ್ತಾರೆ. ಏನಪ್ಪಾ ಅಂತಂದ್ರೆ ರೆಡ್ ಲೈಟ್, ಗ್ರೀನ್ ಲೈಟ್.
ಒಬ್ರು ಗ್ರೀನ್ ಲೈಟ್, ಹೌದು. ರೆಡ್ ಲೈಟ್ ಯಾರ ಮೇಲೆ ಬೀಳುತ್ತೋ ಅವರು ಎಲಿಮಿನೇಟ್ ಅಂತ, ಗ್ರೀನ್ ಲೈಟ್ ಯಾರ ಮೇಲೆ ಬೀಳುತ್ತೋ ಅವರು ಸೇಫ್ ಅಂತ. ಅಂಡ್ ಇದರಲ್ಲಿ ನಮ್ಮ ಕೀರ್ತಿ ಧರ್ಮ ಅವರು ಸೇಫ್ ಆಗ್ತರು.
ಅನ್ಎಕ್ಸ್ಪೆಕ್ಟೆಡ್ಲಿ ಅನುಷ್ ಅವರು ಔಟ್ ಆದ್ರು. ನಮ್ ಕೀರ್ತಿ ಧರ್ಮ ಅವರು ಹೋಗ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, because ಅವರು ಅಷ್ಟೊಂದು ಆಟ ಎಲ್ಲೂ ಆಡಿದ್ ನಾನು ನೋಡಿಲ್ಲ. ಅನುಷ್ ಅವರು ಆಡಿದ್ ನೋಡಿದೀನಿ, ಅವರೆಲ್ಲ ಸ್ಟ್ಯಾಂಡ್ ತಗೊಬೇಕು ಅನ್ನೋ ತಗೊಂಡಿರೋದು ನೋಡಿದೀನಿ. ಬಟ್ ಅನುಷ್ ಅವ್ರದ್ದು ಏನಪ್ಪ ನನಗೆ ಡೌನ್ ಅಂತ ಫೀಲ್ ಆಯ್ತು ಅಂದ್ರೆ, ಅವರು ತುಂಬಾ ವಿಚಾರಗಳನ್ನ ಅಲ್ಲಿರೋ ಕಂಟೆಸ್ಟೆಂಟ್ಗೆ ತಿಳ್ಸಕ್ ಹೋಗ್ಲಿಲ್ಲ. Because ಯಾಕೆ ಅಂತಂದ್ರೆ, ಇದನ್ನ ಅವರು ಸ್ಟೇಜ್ ಮೇಲೆ ಬಂದಾಗೂ ಹೇಳಿದ್ರು, ಆಪೋಸಿಟ್ ಅಲ್ಲಿ ಇರೋರ್ಗೆ ನೋವಾಗುತ್ತೆ ಅನ್ನೋ ಒಂದು ಸಿಂಪತಿ ಇಟ್ಕೊಂಡ್ಬಿಟ್ರು ಮನ್ಸು ಒಳಗಡೆ ಅಂತ ನನಗೆ ಫೀಲ್ ಆಯ್ತು. ಅದೊಂದು ಇಲ್ಲದೆ ಇದ್ರೆ ಅನುಷ್ ಅವರು ಮೇ ಬಿ ಇವತ್ತು ಉಳ್ಕೊಂಬೋದಿತ್ತು.
ಅಂಡ್ ಅಲ್ಲಿ ಇರೋ ಎಷ್ಟೋ ಜನ ಕಂಟೆಸ್ಟೆಂಟ್ಸ್ಗಳಿಂದ ಅನುಷ್ ಅವ್ರು ತುಂಬಾನೇ ಚೆನ್ನಾಗಿ ಆಡಿದ್ರು. ನನ್ನ ಲೆಕ್ಕಕ್ಕೆ ಟಾಸ್ಕ್ಗಳಲ್ಲಿ ಗೆದ್ದಿದ್ದಾರೆ.
ಹೌದು, ತುಂಬಾ ಟಾಸ್ಕ್.
ಬಟ್ ಎಲ್ಲೋ ಒಂದ್ ಕಡೆ ಸ್ವಲ್ಪ ಬರೀ ಧರ್ಮ ಧರ್ಮ ಅಂತ ಸ್ವಲ್ಪ ಅವರ ಒಂದು ಝೋನಲ್ಲೇನೆ ಇದ್ಬಿಟ್ರು ಅನ್ನೋದು ನನ್ನ feeling. But all the best Anusha. ಚೆನ್ನಾಗಿ ಸ್ಟೇಜ್ ಮೇಲೆ ತುಂಬಾ ಚೆನ್ನಾಗಿ ಮಾತಾಡಿದ್ರು.
ಅಂಡ್ ಅವರ
ವಿಟಿನೂ ತುಂಬಾ ಕ್ಯೂಟ್ ಆಗಿತ್ತು, ಬ್ಯೂಟಿಫುಲ್ ಆಗಿತ್ತು. ಅವ್ರ ತಮ್ಮನೂ ತುಂಬಾ ಚೆನ್ನಾಗಿ ಮಾತಾಡಿದ್ರು.
ಅವ್ರ ಫ್ಯಾಮಿಲಿ ಅವ್ರು ಕೂಡ ಸ್ವಲ್ಪ ಎಮೋಷ್ನಲ್ ಆದ್ರು, ಎಕ್ಸ್ಪೆಷಲಿ ಅವ್ರ ತಾಯಿಯವ್ರು ತುಂಬಾ ಎಮೋಷ್ನಲ್ ಆದ್ರು.
ಅಂಡ್
ಅಂಡ್ ಅವ್ರ ತಮ್ಮ ಅಕ್ಕ ಎಲ್ಲ ಬಂದಿರು. ತಮ್ಮ ಅವ್ರದ್ದು ಪರಿಚಯ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ರು ಸುದೀಪ್ ಅವರು. ಅವರು ಫ್ಯಾನ್ ಆಗಿದ್ದೆ, ಸುದೀಪ್ ಅವ್ರ ಫ್ಯಾನ್ ಅಂತೆಲ್ಲ ಇದ್ ಮಾಡಿದ್ದಕ್ಕೆ ಅವ್ರನ್ನ ಹಗ್ ಮಾಡಿ ಎಲ್ಲ ಚೆನ್ನಾಗಿ ಅವ್ರಿಗೆ ಏನಂತಾರೆ ಅದನ್ನ,
ಗ್ರ್ಯಾಟಿಟ್ಯೂಡ್.
ಗ್ರಾಟಿಟ್ಯೂಡ್ ಮಾಡಿದ್ರು.
ಸೊ ಇದೆಲ್ಲನೂ ಇವತ್ತಿನ ಎಪಿಸೋಡ್ನ ರಿವ್ಯೂ ಆಗಿತ್ತು. ಅಂಡ್ ಅನುಷ್ ಅವ್ರು ಹೋಗಿದ್ದಕ್ಕೆ ಆಬ್ವಿಯಸ್ಲಿ ಚೈತ್ರ ಕುಂದಾಪುರ ಹಾಗೂ ಧರ್ಮ ಅವ್ರು ತುಂಬಾನೇ ಫೀಲ್ ಮಾಡ್ಕೋತಾ ಇದ್ರು.
ಫೀಲ್ ಮಾಡ್ಕೊಂಡಿದ್ರು.
ನೋಡೋಣ, ನಾಳೆ ಇಬ್ರು ವೈಲ್ಡ್ ಕಾರ್ಡ್ಸ್ ಬೇರೆ ಬರ್ತಿದ್ದಾರೆ, ಮನೆ ಎಷ್ಟು ವೈಲ್ಡ್ ಆಗುತ್ತೆ ಅನ್ನೋದನ್ನ ನೋಡೋಕೆ ಕಾತರದಿಂದ ಕಾಯ್ತಾ ಇದೀವಿ.
ಸೊ ಇದಾದ್ಮೇಲೆ ಅಲ್ಲಿರೋ ಕಂಟೆಸ್ಟೆಂಟ್ಸ್ ಎಲ್ಲ ಎಷ್ಟು ಹೈಪರ್ ಆಕ್ಟಿವ್ ಆಗ್ತಾರೆ, ಹೆಂಗೆಂಗೆ ಟಾಸ್ಕ್ ಆಡ್ತಾರೆ ಅಂತ ನೋಡೋಣ. ಸೊ ಆ ಎಪಿಸೋಡ್ಸ್ನೆಲ್ಲ ನೆಕ್ಸ್ಟ್ ನಾನು ನಿಮ್ಗೆ ತಗೊಂಡ್ಬರ್ತೀವಿ. ಈ ವೀಕೆಂಡ್ ನ ಎಪಿಸೋಡ್ನ ನಾವು ಇಲ್ಲಿಗೆ ಮುಗಿಸ್ತಾ ಇದೀವಿ.
ಸೊ ಎಲ್ಲರೂ ಹೋಪ್ ಇದನ್ನ ಎಂಜಾಯ್ ಮಾಡಿದ್ರ ಅಂತ ಅನ್ಕೋತೀವಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ.
ಅಂಡ್ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಏನೇ ಡೌಟ್ಸ್ ಇದ್ರು ಕಮೆಂಟ್ ಮಾಡಿ. ಸೊ ನಾವು ನಿಮ್ಗೆ ಅಲ್ಲೇ ತಿಳಿಸ್ತೀವಿ.
ನಿಮ್ಗೆ ಏನೇ ಕ್ವಶನ್ ಇದ್ರು ಕೇಳಿ, ನಾವು ಅಲ್ಲಿ ನಿಮಗೆ ಉತ್ತರ ಕೊಡ್ತೀವಿ. ಅಂಡ್ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್, ನಿಮ್ಮ ಟಾಪ್ 5 ಯಾರು ಅನ್ನೋದನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ನಮ್ಗೆ ಸಪೋರ್ಟ್ ಮಾಡ್ತೀರಿ. ಇದೇ ತರ ನಾವು ನಿಮ್ಗೆ ಪ್ರತಿಯೊಂದು ಎಪಿಸೋಡ್ನು ತಗೊಂಬರಕ್ಕೆ ಟ್ರೈ ಮಾಡ್ತೀವಿ ಅಂಡ್ ನಿಮ್ಗೆ ಎಂಟರ್ಟೈನ್ ಕೂಡ ಕೊಡ್ತೀವಿ.
500ಗೆ ತುಂಬಾ ಕ್ಲೋಸ್ ಇದೀವಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, 500 ಸಬ್ಸ್ಕ್ರೈಬರ್ಸ್ ಮಾಡಿ ಅಂತ ಹೇಳ್ತಾ,
ಶೇರ್ ಮಾಡಿ. ಇವತ್ತಿನ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಸೊ ಬಾಯ್.
ಬಾಯ್.